ಮೆಣಸಗಳ್ಳಿ ಗ್ರಾಮ ನಮ್ಮ ತಾಲೂಕಿನ ಒಂದು ಕೊನೆಯ ಗ್ರಾಮ ಆಗಿದ್ದು, ಕಳೆದ ಬಾರಿ ಏನು ನಾವು ಏತ ನೀರಾವರಿ ಯೋಜನೆ ಮಾಡಿದಾಗ ಈ ಗ್ರಾಮಕ್ಕೆ ಸಮರ್ಪಕವಾಗಿ ಕೆರೆ ತುಂಬಿಸು ಯೋಜನೆಗೆ ಅನುಕೂಲ ಆಗ್ಲಿಲ್ಲ. ಈ ಗ್ರಾಮ ಒಂದು ಬಿಟ್ಟೋಗಿತ್ತು. ಬಹಳ ದೊಡ್ಡ ಗ್ರಾಮ ಮತ್ತೆ ಬಹಳಷ್ಟು ಜಮೀನು ಇರ್ತಕ್ಕಂಥ ಗ್ರಾಮ, ಸುತ್ತಮುತ್ತ ಸಾವಿರಾರು ಎಕರೆ ಭೂಪ್ರದೇಶ ಇರ್ತಕ್ಕಂಥ ಗ್ರಾಮ. ಹಾಗಾಗಿ ಇದನ್ನ ಸಂಪೂರ್ಣ ನೀರಾವರಿಗೆ ಒಳಪಡಿಸ್ಬೇಕು ಅಂತ ಹೇಳಿ ಇವಾಗ ಹೊಸದಾಗಿ ನಮ್ಮ ಪಂಪು ಮೋಟ್ರ ಸಾಮರ್ಥ್ಯವನ್ನ ಜಾಸ್ತಿ ಮಾಡಿದೀವಿ. ಹೊಸದಾಗಿ ಸಪರೇಟ್ ಇದನ್ನ ಕಣ್ವನ ಎರಡು ಭಾಗ ಮಾಡಿ ಈ ಕಡೆಗೆ ಸಪರೇಟ್ ಲೈನ್ ಮಾಡಿದೀವಿ. ಕೋಡಂಬಳ್ಳಿ ಮಾರ್ಗವಾಗಿ ಇದೇ ಸಪರೇಟ್ ಲೈನು, ಆ ಕಡೆ ಸಪರೇಟ್ ಲೈನ್, ಎರಡು ಡಿವಿಷನ್ ಮಾಡಿ ಉನ್ನತೀಕರಣ ಮಾಡಿದೀವಿ. ಈಗ ನೇರವಾಗಿ ನೀರು ಈ ಕೆರೆಯ ಕೊನೆ ತನಕ ಹೋಗ್ತದೆ. ಅಲ್ಲಿ ಪಂಪ್ ಮಾಡಿದ್ರೆ ಗರ್ಕಳಿನಲ್ಲಿ ಅಲ್ಲ, ನಮ್ಮ ಇಗ್ಲೂರಲ್ಲಿ ಪಂಪ್ ಆದ್ರೆ ಈಗ ನೀರು ನೇರವಾಗಿ ಆ ಮೆಣಸಗಳ್ಳಿ ಕೆರೆಗೆ ಬಂದ್ಬಿಡ್ತದೆ. ಮೊದಲು ಬೇರೆ ಮೋಟ್ರ್ ಮಡಿಗೆ ತುಂಬಬೇಕಾಗಿತ್ತು. ಅವಾಗ ಕ್ಯಾಲ್ಕುಲೇಷನ್ ಮಾಡಿದಾಗ ಇದೆಲ್ಲ ಗಣನೆಗೆ ತಗೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ ಇಂಜಿನಿಯರಿಂಗ್ಗೆ. ಈಗ ಇಂಜಿನಿಯರ್ ಅವರೆಲ್ಲ ಸೇರ್ಕೊಂಡು ಹೊಸದಾಗಿ ಮಾಡಿದೀವಿ, ಸಪ್ರೇಟ್ ಲೈನ್ ಮಾಡಿದೀವಿ. ಹೊಸ ಯೋಜನೆ ಇದು, ಮುಂದುವರಿದ ಯೋಜನೆ. ಈ ಬಾ ಈ ಊರಿಗೆ ಬಹಳ ಅನ್ಯಾಯ ಆಗಿತ್ತು. ಆ ನಿಟ್ಟಿನಲ್ಲಿ ಇವತ್ತು ಇನ್ನು ಎರಡು ಮೂರು ತಿಂಗಳಲ್ಲಿ ಇದು ಯೋಜನೆ ಪೂರ್ಣ ಇದನ್ನ ಪೂರ್ಣಗೊಳಿಸ್ತೀವಿ. ಕಾಂಟ್ರಾಕ್ಟರ್ಗೆ ಟೆಂಡರ್ ಆಗಿದೆ ಅಂತೆ, ಒಂದು ಕೋಟಿ ಎಪ್ಪತ್ತು ಲಕ್ಷಕ್ಕೆ ಟೆಂಡರ್ ಆಗಿದೆ. ಇದು ವಿಟ್ನಹಳ್ಳಿಯಿಂದ ಇಲ್ಲಿಗೆ ಜಾಯಿನ್ ಮಾಡಬೇಕು. ವಿಟ್ನಹಳ್ಳಿ ಕೆರೆಗೆ ನೀರು ಬಂದಿದೆ. ವಿಟ್ನಹಳ್ಳಿ ಕೆರೆಯಿಂದ ಇಲ್ಲಿಗೆ ನೇರವಾಗಿ M S pipe, steel pipe ಮುಖಾಂತರ ಈ ಕೆರೆಗೆ ನೀರು ತುಂಬಿಸೋ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇದಾದ್ಮೇಲೆ ಇದಾದ್ಮೇಲೆ ಫಾರೆಸ್ಟ್ ಅಲ್ಲಿ ಕೂಡ ಒಂದು ಕೆರೆ ಕಟ್ಟಿದೀವಿ ಮೇಲ್ಗಡೆ, ಅದಕ್ಕೂ ಕೂಡ ಆ ರಾಮನಗರ ಲೈನಿಂದ ಮಾಡ್ತಾ ಇದೀವಿ. ಅದನ್ನು ಟೆಂಡರ್ ಕರೀತಾ ಇದೀವಿ. ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಆದ್ಮೇಲೆ ಅದನ್ನು ಕೂಡ ಪೂಜೆ ಮಾಡ್ತೀವಿ. ಅಲ್ಲಿ ಇನ್ನೊಂದು ಹಳ್ಳ ಬರುತ್ತೆ, ಆ ಹಳ್ಳಕ್ಕೂ ಕೂಡ ಒಂದು ಚೆಕ್ ಡ್ಯಾಮ್ ಕಟ್ಟಬೇಕು. ಯಾಕೆ ಉದ್ದೇಶ ಏನಂದ್ರೆ, ಈ ಊರಿನಲ್ಲಿ ಭೂ ಜಾಸ್ತಿ ಇದ್ರು ಕೂಡ ಕೆರೆಗಳೇ ಇಲ್ಲ. ನಾವೇ ಹಿಂದೆ ಹೊಸದಾಗಿ ಒಂದು ಕೆರೆ ಕಟ್ಟಿದ್ವಿ ಇದನ್ನ. ಇದಾದ್ಮೇಲೆ ಅಲ್ಲೂ ನಾನೇ ಫಾರೆಸ್ಟ್ ಆಗಿ ಆಮೇಲೆ ಮಿನಿಸ್ಟರ್ ಆಗಿದ್ದಾಗ ಫಾರೆಸ್ಟ್ ಒಳಗೆ ಒಂದು ಕೆರೆ ಕಟ್ಟಿಸಿದ್ದೆ. ಈಗ ಅಲ್ಲಿ ಇನ್ನೊಂದು ಚೆಕ್ ಡ್ಯಾಮ್ ಕಟ್ಟಬೇಕು. ಅಲ್ಲೂ ಕೂಡ ಇದು ಸಂಪೂರ್ಣ ನೀರಾವರಿ ಮಾಡೋದ್ರ ಮುಖಾಂತರ ಈ ಊರಿಗಾಗಿರ್ತಕ್ಕಂಥ ನೀರಾವರಿಯ ವಂಚಿತ ಪ್ರದೇಶ ಏನಾಗಿದೆ ಅದನ್ನು ಸರಿ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ವಿ. ಇತ್ತೀಚಿನ ದಿನಗಳಿಗೆ ಆ ನಮ್ಮ ಸರ್ಕಾರದಲ್ಲಿ ಆ, ಏನು ನಮ್ಮ ಹೊಸ ಏತ ನೀರಾವರಿ ಯೋಜನೆ, ಈಗ ಸತ್ಯಗಲ ಯೋಜನೆಯಿಂದ ಇಗ್ಲೂರಿಗೆ ಶಾಶ್ವತವಾಗಿ ಇನ್ಮೇಲೆ ನೀರು ಬರ್ತದೆ. ಮೂರ್ನಾಲ್ಕು ಟಿ ಎಂ ಸಿ ನೀರು ಬರ್ತದೆ. ನೀವು ಯೋಚನೆ ಮಾಡಿ, ಈ ಸಾರಿ ಆದಂತ ಅತಿವೃಷ್ಟಿ ಮಳೆಯಿಂದ ಸುಮಾರು ಇನ್ನೂರು ಟಿ ಎಂ ಸಿಗಿಂತ ಹೆಚ್ಚಿಗೆ ನೀರು ತಮಿಳುನಾಡಿಗೆ ಹರಿದೋಯ್ತು. ತಮಿಳುನಾಡವರು ನೀರನ್ನು ಖ್ಯಾತನೆ ತೆಗಿತಾ ಇಲ್ಲ. ಬಹುಶಃ ಒಂದ್ ಸಾರಿ ಮಳೆ ಊದಿ ನಾವೆಲ್ಲ ಕೆರೆ ಕಟ್ಟೆ ತುಂಬಿಸಿದ್ರೆ ನಮ್ಮ ಈ ಭಾಗದ ಜನಗಳಿಗೆ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಈ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಉಳಿಕೆ ಕಾಮಗಾರಿಗಳಿಗೆಲ್ಲ ಟೆಂಡರ್ ಮಾಡಿದೀವಿ, ಎಲ್ಲ ಚಾಲನೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ತಾಲೂಕು ಸಮೃದ್ಧಿಯಾಗಿ ನೀರಾವರಿಗೆ ಇಡೀ ಮೂಲೆ ಮೂಲೆನೂ ಒಳಪಡ್ತದೆ.